ನಮಗೆ ನಾವು ಇಲ್ಲಿ ಬರ್ತೀವಿ, ಟ್ರೇಲರ್ ನೋಡ್ತೀವಿ, ಎಲ್ಲರನ್ನೂ ಮೀಟ್ ಮಾಡ್ತೀವಿ. ಇಷ್ಟು ಪ್ಲ್ಯಾನ್ಡ್ ಆಗಿ ಸರ್ವ್ ಮಾಡ್ತಾ ಇದ್ದಾರೆ ಗುರುರಾಜ್ sir. It's been a wonderful journey actually, because ಮೇಘನಾ start this, I must say. ನಾನು ಫಸ್ಟ್ ಆ್ಯಕ್ಚುಲಿ ಸರ್ ಉದ್ದೇಶ ಇದ್ದಿದ್ದು ಈ ಮೇಘನಂದ್ ರೋಲು. ಅದು ಯಾಕೆ, ಅದು ಹೇಗೆ ಚೇಂಜ್ ಮಾಡಿದ್ರು, ಯಾಕೆ ಚೇಂಜ್ ಮಾಡಿದ್ರು, ರವಿ ಸರ್ ಏನಾದ್ರು ಹೇಳಿದ್ರು ಗೊತ್ತಿಲ್ಲ ನನಗೆ. ಸೊ ಆಮೇಲೆ ಸರ್ ಹೇಳಿದ್ರು, ನಿಮ್ಗೆ ಇನ್ನೊಂದು, we would like you to do the lawyer role ಅಂತ.
ಇವ್ರನ್ನ ಒಂದು 20 ವರ್ಷದಿಂದ ಒಂದು ಸಿನಿಮಾ ಕೇಳಿದ್ವಿ, ರವಿಚಂದ್ರನ್ ಜೊತೆನಾ ಅಂತ ಎಕ್ಸ್ಪ್ರೆಷನ್ ಕೊಟ್ಟವ್ರು. ನನ್ನ ಹೆಂಡತಿಗಿಂತ ಜಾಸ್ತಿ ಎಕ್ಸ್ಪ್ರೆಷನ್ ಕೊಟ್ಟಿದ್ದು ಇವರೇ. ನಾನು ಒಂದ್ಸರಿ ಹಿಂಗೆ ಅಂದ್ರೆ ಸಾಕು ಓಡೋಗ್ಬಿಡ್ತಾರೆ ಅವ್ರು. ಪಾಪ ಅವ್ರು ಡ್ಯಾನ್ಸ್ ಗೀಸ್ ಮಾಡ್ಕೊಂಡು ನಿಂತ್ರು. ನಾನ್ ಮಾಡೋ ಡ್ಯಾನ್ಸೇ ಬೇರೆ, ಅದಕ್ಕೆ ಎಲ್ಲಿ ಸೂಟ್ ಆಗ್ತಾರೆ ಅವ್ರು ಪಾಪ. ಬಟ್ ನೀವು ತೆಗೆದ್ಮೇಲೆ ಗೊತ್ತಾಯ್ತು ಅವರೇ ಸೂಟ್ ಆಗಿರೋರು. ನೀವು ನಾಲ್ಕು ಜನ ಹೆಂಡತಿ ಕೊಟ್ಟರು ಮುಟ್ಟಕ್ ಬಿಡ್ತಿರ್ಲಿಲ್ಲ ನೀವು.
ಎನಿವೇ, ಸೊ ಈ ಪಾತ್ರ ಕೇಳಿದ್ಮೇಲೆ ನಂಗೆ ತುಂಬಾನೇ ಖುಷಿ ಆಯಿತು. ಈ ಮುಹೂರ್ತ ಟೈಮಿಂದ ನಾನು ಇಲ್ಲಿದ್ದೀನಿ. ಸೊ ನಮಗೆ ಸರ್, ಗುರುರಾಜ್ ಸರ್ ಮೂವಿ ಅವ್ರು ತೆಗಿತಾ ಇದ್ದಾರೆ ಅಂತ ಅನ್ಸಲ್ಲ, ನಾವೆಲ್ಲ ಒಟ್ಟಿಗೆ ಸೇರ್ಕೊಂಡು ಮೂವಿ ಮಾಡ್ತಾ ಇದೀವಿ ಅಂತ ನನಗೊಂದು ಆ ಭಾವನೆ ಖಂಡಿತ ಬರ್ತದೆ, because from the beginning I been here. And of course ಎಲ್ಲರೂ ಸರ್ ಬಗ್ಗೆ ಯಾವಾಗಲೂ ಮಾತಾಡ್ತಾರೆ. ಇವ್ರು ಹೇಳ್ದಂಗೆ ನಂಗೆ ಸ್ವಲ್ಪ ಹೆದರಿಕೆನೇ ಇತ್ತು ರವಿಚಂದ್ರನ್ ಸರ್ ಜೊತೆ ಮಾಡಕ್ಕೆ, ಯಾಕಂದ್ರೆ ಅವ್ರು ಹೇಳಿದ 20 ವರ್ಷದ ಕತೆ ಆವಾಗಲೇ ಬೇರೆ. ಇವಾಗ ನಾನು ಅವ್ರು ಯಾವ ಥರ ಇರ್ತಾರೋ ಆಮೇಲೆ ನಂಗೆ ಗೊತ್ತಿರಲಿಲ್ಲ ರಿಯಲಿ. ಬಟ್ ನಾನು ಹೇಳಬೇಕು ಬಂದಾಗ ತುಂಬ ಏನಂತಾರೆ, ಅವ್ರ ಜೋಕ್ಸ್ ಆಗಲಿ, ನಮ್ಮನ್ನ ಒಂಥರ ಬೈದ್ರು ಅದು ಕಾಂಪ್ಲಿಮೆಂಟೇ. ಸೊ ಈ ಥರ ಎನ್ಕರೇಜ್ ಮಾಡಿ ಫಸ್ಟ್ ನಂಗೆ ಸರ್ ಏನು ಹೇಳಿದ್ದು, ಫಸ್ಟ್ ಸೀಟಲ್ಲಿ ನನಗೂ ಒಂಥರ ಎಷ್ಟು ಮಾತಾಡಿಸ್ಬೇಕು, ಕೆಲವ್ರಿಗೆ ತುಂಬ ಮಾತಾಡೋದು ಇಷ್ಟ ಇಲ್ಲ, ಆಮೇಲೆ ಸೈಡಲ್ಲಿ ಕೂತ್ಕೊಂಡ್ರೆ ಓ ಇದು ಸರಿಗಿಲ್ಲ ಅಂತಂತಾರೆ, ಹೆಂಗೆ ಬ್ಯಾಲೆನ್ಸ್ ಮಾಡೋದು ಅಂತ ನಾನು ಯೋಚನೆ ಮಾಡ್ತಾ ಇದ್ದೆ. ಫಸ್ಟ್ ಸರ್ ಹೇಳಿದ್ ನನಗೆ, ಪರವಾಗಿಲ್ಲ ರೀ, 20 ಟೇಕ್ ತಗೊಳ್ರಿ, ನಿಧಾನಕ್ಕೆ, ಏನು ಹರಿ ಏನಿದೆ ಇದು, ಪುಟ್ ಪುಟ್ ಟೇಕ್ ತಾನೆ, ಎಂಜಾಯ್ ಅಂಡ್ do ಅಂದ್ರು. ಸೊ ಅವಾಗಿಂದ I was very cool. And after that, of course, ನಮಗೆ we were waiting for those gems ನಮ್ಮ ಶೂಟಿಂಗಲ್ಲಿ. ಯಾಕಂದರೆ ಅವ್ರು ಸರ್ ಜೋಕ್ ಆಗಲಿ ಅಥವಾ ಯಾರಿಗಾರು ಪಾಪ ಹೊಸಬ್ರಂತೂ ಅವ್ರು ಅಲ್ಲೇ ಬಿದ್ದೇ ಬಿಡ್ತಾರೆ. ನಾನು ನೋಡಿದೆ, ಅದು ಅನುಭವಿಸಿದ್ದೀನಿ. ಅಂದರೆ ನಾನಲ್ಲ, ಮಿಕ್ಕಿದ್ದ ಅವ್ರ ಜೊತೆ ಅಡ್ವೊಕೇಟ್ಸ್ ಅವರೆಲ್ಲ ಇರಲಿ, <laughs> ತುಂಬ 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 ಇನ್ಸ್ಟೆನ್ಸಸ್ ನನಗಂತೂ ಏನು ಸರ್ ಹಿಂಗೆ ಮಾತಾಡ್ಬಿಡ್ತಾರೆ, ಅವ್ರು ಅನ್ಎಕ್ಸ್ಪೆಕ್ಟೆಡ್ ಆಗಿ ಒಂದು ಮುಖದ ಮೇಲೆ ಹಿಂಗೆ ಕೊಟ್ಬಿಡ್ತಾರೆ, ಬಟ್ then ಅವರೇ ನಕ್ಬಿಡ್ತಾರೆ, everybody knows it's a joke. So actually ಇದೆಲ್ಲ ಯಾಕೆ ನಾವು ಹೇಳ್ತೀವಿ ಅಂದ್ರೆ, there's a lot of, I must say, really, I have seen a man of great humility, simplicity and a deep human being, because ಅವ್ರು ಎಷ್ಟು ಅನುಭವಗಳಿದೆ ಅವ್ರಿಗೆ, ಏರು ಪೇರು, ಅವ್ರ success, failures, his journey has been so rich that I really respect you, sir. That's what I would like to say. ಇಷ್ಟು ಟ್ಯಾಲೆಂಟ್ ಇದ್ದು, ಯುನೋ, ಅವ್ರು ಏನೇ ಮಾಡಿಲ್ಲ. ಸೊ ನನಗೆ ಅವ್ರ ಅದೆಲ್ಲ ತೋರಿಸ್ಕೊಳ್ದೆ, ಅವ್ರು ಅಕಸ್ಮಾತ್ ಒಂದು ಜೋಕ್ ಮಾಡಿದ್ರು ಅದ್ರ ಹಿಂದೆ ಎಷ್ಟು ಅನುಭವ ಇದೆ ಅಂತ ನಂಗೆ ಗೊತ್ತಾಗ್ತಾ ಇತ್ತು, the way he would share his life experiences. So it has been ನನಗೆ ಒಂದು ತಮಾಷೆ ಅದೆಲ್ಲ ಒಂದ್ ಕಡೆ, ಎಲ್ಲ ಸೆಟ್ಟಲ್ಲಿ ಎಲ್ಲರೂ ಫ್ಯಾಮಿಲಿ ಥರ ಇರ್ಬೇಕು, ಅದೆಲ್ಲ ಒಂದ್ ಕಡೆ. ಆದರೆ ನಿಜವಾಗ್ಲೂ privilege to work and listen to sir's experiences. ಮಧ್ಯ ಮಧ್ಯ ನಮ್ಗೆ ಹೇಳೋರು. ಆ್ಯಂಡ್ ಅವ್ರು ಕರೆದು ಕರೆದು ನಂಗೆ ಒಂದ್ಸತಿ ಡೈಲಾಗ್ ಟೆನ್ಷನ್ ಇರೋದು, ಸರ್ ಹಾಗೆ ಕೂಲಾಗಿ ಕೇಳ್ಕೊಂಡು ಮಾಡ್ಬಿಡ್ತಾರೆ. ನನ್ಗೆ ಸ್ವಲ್ಪ ಟೆನ್ಷನ್ ರಾಣಿನೇ ಸ್ವಲ್ಪ ನಾನು. ಆದರೆ ಕರೆದು ಕರೆದು ಫನಿ ಆನೆಕ್ಡೋಟ್ಸ್ ಹೇಳೋದು. ಒಂದೊಂದ್ಸತಿ ಸರ್ ನಮ್ಗೆ ಹೇಳಿ ಗೊತ್ತಾಗ್ಲಿಲ್ಲ ಸರ್, ಡೈಲಾಗ್ ಕಲ್ತ್ಕೋಬೇಕು ಅಂದ್ರೆ ಅದಕ್ಕೂ ಬೈಯೋರು, ಏನ್ ಮೇಡಮ್ ನೀವು ನಿಧಾನ ರಿಲ್ಯಾಕ್ಸ್ ಮಾಡ್ಕೊಂಡು ಮಾಡಿ ಮೇಡಮ್ ಅಂತ. ಬಟ್ ತುಂಬ ತುಂಬ ಮಜವಾಗಿತ್ತು. And coming to